ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಷಭ ರಾಶಿಯ ಈ ಒಂದು ತಿಂಗಳ ಭವಿಷ್ಯ ಯಾವ ರೀತಿ ಇರುತ್ತೆ ಜುಲೈ 2025 ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ವೃಷಭ ರಾಶಿ ಅಂತಂದ್ರೆ ಮೂಲತಃ ನಾನು ಕೆಲವು ಅಕ್ಷರಗಳನ್ನ ಹೇಳ್ತೀನಿ. ಈ ಅಕ್ಷರಗಳಲ್ಲಿ ನಿಮ್ಮ ಹೆಸರು ಇದ್ದರೆ ನೀವು ವೃಷಭ ರಾಶಿಯವರಿಗೆ ಸೇರಿರ್ತೀರಾ. ಸೊ ಈ ಅಕ್ಷರಗಳು ಇ, ಉ, ಎ, ಓ, ವ, ವಿ, ವು, ವೆ ಮತ್ತೆ ವೋ. ಸೊ ಈ ಅಕ್ಷರಗಳು ಯೂಶಲಿ ವೃಷಭ ರಾಶಿ ಹೆಚ್ಚಾಗಿ ನಾನು ನೋಡಿರುವಂಥದ್ದು ವಿ ಅಕ್ಷರದಲ್ಲಿ ಹೆಸರಿಡುವಂಥದ್ದು. ಅದು ಬಿಟ್ಟರೆ ಹೆಚ್ಚಾಗಿ ಓ ಅಕ್ಷರದಿಂದನೂ ಇಟ್ಟಿರ್ತಾರೆ, ಸ್ವಲ್ಪ ಕಡಿಮೆ ಅಂತಲೂ ಹೇಳ್ಬೋದು. ವಿ, ವ ಇವೆರಡು ಅಕ್ಷರದಲ್ಲಿ ಹೆಚ್ಚಾಗಿ ನಾವು ಹೆಸರುಗಳನ್ನ ನೋಡಬಹುದು. ಅಂದರೆ ಯಾಕೆ ನಾನು ಅಕ್ಷರಗಳನ್ನ ತಿಳಿಸ್ತಾ ಇದ್ದೀನಿ, ಎಷ್ಟೋ ಜನಕ್ಕೆ ನಿಮಗೆ ಡೇಟ್ ಆಫ್ ಬರ್ತ್ ಗೊತ್ತಿರೋದಿಲ್ಲ, ಟೈಮಿಂಗ್ಸ್ ಗೊತ್ತಿರೋದಿಲ್ಲ, ಅಂಥವ್ರ ಹೆಸರು ಬಲದ ವಿಚಾರವಾಗಿ ಸಹ ಈ ಪ್ರಿಡಿಕ್ಷನ್ಸ್ನ ನೀವು ಫಾಲೋ ಮಾಡಬಹುದು. ಇಲ್ಲ ಮ್ಯಾಮ್, ನನಗೆ ಡೇಟ್ ಆಫ್ ಬರ್ತ್ ಗೊತ್ತಿದೆ, ಟೈಮಿಂಗ್ಸ್ ಗೊತ್ತಿದೆ, ನಂದು ವೃಷಭ ರಾಶಿ ಅಂತಲೇ ಬರುತ್ತೆ, ಹಾಗಾದರೆ ಈ ಮೂರು ನಕ್ಷತ್ರಗಳು ನಿಮ್ದಾಗಿರುತ್ತೆ. ಯಾವುದಾದ್ರೂ ಒಂದು ನಕ್ಷತ್ರದಲ್ಲಿ ಯಾವುದಾದ್ರೂ ಒಂದು ಚರಣದಲ್ಲಿ ನೀವು ಹುಟ್ಟಿರ್ತೀರ. ಬೇಸಿಕಲಿ ಕೃತಿಕಾ ನಕ್ಷತ್ರ, ಕೃತಿಕಾ 2, 3 ಮತ್ತು 4 ಚರಣಗಳಲ್ಲಿ ನೀವು ಹುಟ್ಟಿರಬಹುದು. ರೋಹಿಣಿ ನಕ್ಷತ್ರ 4 ಚರಣಗಳು, 1, 2, 3, 4. ಹಾಗೆ ಮೃಗಶಿರ ನಕ್ಷತ್ರ ಪ್ರಥಮ ಮತ್ತು ದ್ವಿತೀಯ ಚರಣ, ಮಿಕ್ಕಿದ್ದು 3 ಮತ್ತು 4 ನಾವು ಮಿಥುನ ರಾಶಿಯಲ್ಲಿ ಕಾಣಬಹುದು. ಇದು ಹೇಗೆ ಸ್ಪ್ಲಿಟ್ ಆಗಿರುತ್ತೆ ನಿಮಗೆ ಇನ್ನು ಸ್ವಲ್ಪ ನಾಲೆಡ್ಜ್ ಆಫ್ ಏನು ಅಸ್ಟ್ರಾಲಜಿ ಗೊತ್ತಿದ್ರೆ ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ, ಯಾವ ರೀತಿ ನಕ್ಷತ್ರಗಳು ವಿಭಾಗಗಳಾಗಿದೆ, ಹೇಗೆ ರಾಶಿಗಳು ವಿಭಾಗಗಳಾಗಿದೆ, ಮತ್ತು 12 ರಾಶಿಗಳಿಗೆ 27 ನಕ್ಷತ್ರಗಳು, ಅಂದರೆ ಒಂದೊಂದು ರಾಶಿಯಲ್ಲಿ 4 4 ಪಾದಗಳಿರ್ಬೋದು, 3 ಪಾದಗಳಿರ್ಬೋದು, ಒಂದು ಪಾದದ ಇರ್ಬೋದು, ಆ ರೀತಿ ಸ್ಪ್ಲಿಟ್ ಆಗುತ್ತೆ. ಮತ್ತೆ ಮಿಕ್ಕ ಚರಣಗಳೆಲ್ಲ ನೆಕ್ಸ್ಟ್ ಮುಂದಿನ ರಾಶಿಯಲ್ಲಿ ಸ್ಪ್ಲಿಟ್ ಆಗುತ್ತೆ. ಪ್ರತಿಯೊಂದು ಮನೆಗೂ ಅದರದ್ದೇ ಆದ ಅಧಿಪತಿ ಇರುತ್ತೆ. ಸೊ ಅದೇ ರೀತಿ ವೃಷಭ ರಾಶಿಗೆ ಅಧಿಪತಿ ಬರುವಂಥದ್ದು ಶುಕ್ರ. ಸೊ ತುಂಬಾ ಜನಕ್ಕೆ ಖುಷಿನೇ ಹೇಳ್ಬೋದು, ಯಾಕೆಂದ್ರೆ ಶನೇಶ್ವರನ ಪ್ರೋಗ್ರಾಮ್ ಅಂತ ಅಂದ್ರೂ ಅಷ್ಟೇ ನೀವು ಖುಷಿಯಿಂದ ನೋಡ್ತಿರೋ ಇಲ್ವೋ ಗೊತ್ತಿಲ್ಲ, ಏನಿದೆಯೋ ಅನ್ನೋ ಅಂತ ಒಂದು ಭಯದಿಂದ ಅಂತೂ ನೋಡಿರ್ತೀರಾ. ಆದ್ರೆ ತುಂಬಾ ಜನ ಶುಕ್ರನ ಒಂದು ವಿಚಾರವಾಗಿ ತಿಳಿಸ್ತಾ ಇದ್ರೆ ನಾನು ಖುಷಿಯಿಂದನೇ ಕಾಣ್ತಿರ್ತೀರ. ನನ್ನ ಜಾತಕದಲ್ಲಿ ಏನಿರಬಹುದು, ನನ್ಗೆ ಯಾವ ರೀತಿ ಪ್ರಾಸ್ಪರಿಟಿ ಇರಬಹುದು, ಯಾವ ರೀತಿ ವೆಲ್ತ್ ಬರಬಹುದು, ಏನು ಲಕ್ನ ನಾನು ಅಟ್ರಾಕ್ಟ್ ಮಾಡ್ಬೋದು, ಫೇವರ್ ಆಗುತ್ತೆ, ದುಡ್ಡೇನಾದ್ರೂ ಬರುತ್ತಾ, ಖಂಡಿತ ಎಲ್ಲಾನು ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೃಷಭ ರಾಶಿ ಜುಲೈ 2025 ಪ್ರತಿಯೊಂದು ವಿಚಾರದಲ್ಲೂ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಮೂಲತಃ ನಾವು ರಾಶಿ ಚಕ್ರವನ್ನ ನೋಡಿದ್ರೆ ವೃಷಭ ರಾಶಿಯಲ್ಲೇ ಶುಕ್ರನೇ ಇದ್ದಾನೆ. ಅಂದ್ರೆ ತನ್ನ ಸ್ವಂತ ಮನೆಯಲ್ಲೇ ಶುಕ್ರ ಇರುವಂಥದ್ದು, ಎರಡನೇ ಮನೆಯಲ್ಲಿ ಸೂರ್ಯ ಮತ್ತೆ ಗುರು ಇರುವಂಥದ್ದು, ಮೂರನೇ ಮನೆಯಲ್ಲಿ ಬುಧ ಇರುವಂಥದ್ದು. ಸೊ ಅದೇ ರೀತಿಯಲ್ಲಿ ಮಿಕ್ಕ ಮನೆಗಳು ಕೇತು ಇದೆ, ಕುಜ ಇದೆ, ಈ ರೀತಿ ಮಿಕ್ಕ ಮಿಕ್ಕ ಮನೆಗಳೆಲ್ಲ ಇದೆ. ಬಟ್ ಬೇಸ್ ಮೇನ್ ಎರಡನೇ ಮನೆ ಇರುವಂಥದ್ದು ಸೂರ್ಯ ಮತ್ತೆ ಬುಧ ಗುರು ಇರುವಂಥದ್ದು ತುಂಬಾ ವಿಶೇಷವಾಗಿರುವಂಥದ್ದು ಕಾಂಬಿನೇಷನ್. ಶುಕ್ರ, ಗುರು, ಸೂರ್ಯ, ಪ್ರಥಮ ಮನೆ, ದ್ವಿತೀಯ ಮನೆ, ದುಡ್ಡಿನ ಆಕರ್ಷಣೆ ಖಂಡಿತ ಇದೆ. ಜುಲೈನಲ್ಲಿ ನಿಮಗೆ ಯಾವುದೋ ಒಂದು ಅನ್ನೋನ್ ಸೋರ್ಸಲ್ಲಿ, ಅದರಲ್ಲೂ ವಿಶೇಷವಾಗಿ ರೋಹಿಣಿ ನಕ್ಷತ್ರದವರಿಗೆ ದುಡ್ಡಿನ ಒಂದು ವಿಚಾರವಾಗಿ ಏನೋ ಒಂದು ನ್ಯೂಸ್ ಬರುತ್ತೆ. ಮೇ ಬಿ ನೀವೇನಾದ್ರು ಲೋನ್ ಅಪ್ಲೈ ಮಾಡ್ತಿದ್ರೆ ಲೋನ್ ಕ್ಲಿಯರೆನ್ಸ್ ಆಗ್ಬೋದು, ನಿಮಗೆ ದುಡ್ಡು ಬರಬಹುದು, ಅಥವಾ ಇಲ್ಲ ಯಾರಿಗಾದ್ರು ದುಡ್ಡು ಕೇಳಿದ್ರೆ ಬರ್ಬೋದು, ಇಲ್ಲ ಯಾರಾದರೂ ನೀವು ಮುಂಗಡವಾಗಿ ಕೊಟ್ಟಿದ್ರೆ, ಅಂದರೆ ಮುಂಚಿತವಾಗಿ ಕೊಟ್ಟಿದ್ರೆ, ಏನು ಸಾಲದ ರೂಪದಲ್ಲೋ ಅಥವಾ ವಾಪಸ್ ಬೇಕು ಅನ್ನೋಂಥ ರೂಪದಲ್ಲೋ ಅದು ನಿಮಗೆ ವಾಪಸ್ ಬರುವಂಥ ಚಾನ್ಸಸ್ಸು ಈ ಜುಲೈ ತಿಂಗಳಲ್ಲಿ ಹೆಚ್ಚಾಗಿದೆ. ಸೊ ತುಂಬ ಜನ ಮಕ್ಕಳು ಓದ್ತಾ ಇರೋಂಥವ್ರಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಫೇಸ್ ಅಲ್ವಾ ಈ ಜುಲೈ ತಿಂಗಳಲ್ಲಿ ಯಾವ ಒಂದು ಕಾಂಬಿನೇಷನ್ಸ್ನ ತಗೊಳ್ಬೇಕು ಅಂತ ನೀವು ಫೈನಲೈಸ್ ಮಾಡ್ಕೊಳ್ಳುವಂಥದ್ದು. ಸ್ಪೆಷಲಿ ಕೃತಿಕಾ ನಕ್ಷತ್ರದವರಿಗೆ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಷನ್ ಆಗ್ಬೋದು. ಕನ್ಫ್ಯೂಷನ್ ಇನ್ ಟರ್ಮ್ಸ್ ಆಫ್ ನಾನು ಏನು ತಗೊಳ್ಳಿ ಗೊತ್ತಾಗ್ತಿಲ್ಲ, ಯಾವ ಕಾಂಬಿನೇಷನ್ ನನ್ನ ಜಾತಕದಲ್ಲಿ ಬರುತ್ತೆ. ಸಿ, ನಿಮ್ಮ ಒಂದು ಡಿಸೈರ್ ಇರಬಹುದು, ನಾನು ಒಂದು ಡಾಕ್ಟರ್ ಆಗಬೇಕು, ಏನು ಮೆಡಿಸಿನ್ ತೊಗೋಬೇಕು ಅಥವಾ ಇಂಜಿನಿಯರಿಂಗ್ ಆಗಬೇಕು, ಇಲ್ಲೇ ಮಾಡ್ತೀನಾ ಹೊರಗಡೆ ಮಾಡ್ತೀನಾ, ಇವೆಲ್ಲ ಕನ್ಫ್ಯೂಷನ್ಸ್ ಇರ್ಬೋದು. ಮತ್ತೆಲ್ಲ ಈಗ ರಿಸಲ್ಟ್ಸ್ ಬಂದಮೇಲೆ ಮತ್ತೆ ಇನ್ನಷ್ಟು ಏನು ಚೇಂಜಸ್ ಆಗಿರುತ್ತೆ, ನಿಮ್ಮ ಡಿಸಿಷನ್ಸಲ್ಲಿ ತುಂಬ ಬದಲಾವಣೆ ಆಗಿರುತ್ತೆ. ನಾನು ಅದು ಅಂದ್ಕೊಂಡಿದ್ದೆ, ಬಟ್ ನನ್ನ ರಿಸಲ್ಟ್ ಇವಾಗ ನೋಡ್ತಿದ್ರೆ ನಾನು ಅದು ತೊಗೊಳ್ತೀನೋ ಇಲ್ವೋ ಅನ್ನೋಷ್ಟು ನನಗೆ ಡೌಟ್ ಆಗ್ತಿದೆ ಅನ್ನುವಂಥದ್ದು ಕೂಡ ತುಂಬ ಚೇಂಜಸ್ ಆಗ್ತಿರುತ್ತೆ ಡಿಸಿಷನ್ಸ್. ಯಾಕಂದರೆ ರಿಸಲ್ಟು ಮಾರ್ಕ್ಸ್ ಮೇಲೆ ತುಂಬಾ ಡಿಸೈಡ್ ಮಾಡುವಂಥ ಏನು ಕೆಪಾಸಿಟೀಸ್ ಇರುತ್ತೆ ಅಲ್ವಾ. ಸೊ ನಿಮ್ಮ ಜಾತಕದಲ್ಲಿ ಏನು ಇಂಪಾರ್ಟೆಂಟು ಅದನ್ನು ಚೆಕ್ ಮಾಡ್ಕೊಳ್ಳಿ ಫಸ್ಟು. ಅಂದರೆ ನೀವು ಯಾವ ಒಂದು ಕಾಂಬಿನೇಷನ್ ಓದಿದ್ರೆ ತುಂಬ ಒಳ್ಳೆಯದು, ಯಾವ ಒಂದು ಕೋರ್ಸ್ ಮಾಡಿದ್ರೆ ತುಂಬ ಒಳ್ಳೆಯದು, ಆ ರೀತಿ ನೋಡಿಕೊಂಡು ನೀವು ಡಿಸೈಡ್ ಮಾಡ್ಕೊಳ್ಳಿ ಯಾವ ಒಂದು ಕಾಂಬಿನೇಷನ್ ತೊಗೊಂಡ್ರೆ ನಿಮ್ಮ ಜಾತಕದ ಪ್ರಕಾರ ತುಂಬ ಒಳ್ಳೆಯದು ಅಂತ ಹೇಳಿ. ಸೊ ಇಲ್ಲ ಅಂತಂದರೆ ನೀವು ರಾಂಗ್ ಕಾಂಬಿನೇಷನ್ಸ್ ತೊಗೊತೀರಾ, ರಾಂಗ್ ಎಂಡ್ ಆಗ್ತೀರಾ. ಸೊ ನನ್ನ ಹತ್ರ ಈಗ ಆಲ್ರೆಡಿ ಸುಮಾರು ಜನ ಕನ್ಸಲ್ಟೇಷನ್ಸ್ ತೊಗೊಂಡಿರೋರಿಗೆ ಪ್ರತಿಯೊಬ್ಬರಿಗೂ ನಾನು ಗೈಡೆನ್ಸ್ ಕೊಟ್ಟಿದ್ದೀನಿ, ಯಾವ ರೀತಿ ಕಾಂಬಿನೇಷನ್ಸ್ ಹೇಳ್ತಿದೆ ನಿಮ್ಮ ಜಾತಕದಲ್ಲಿ, ನೀವು ಅಂದರೆ ನಿಮ್ಮ ಮಗು ಯಾವ ಒಂದು ಕಾಂಬಿನೇಷನ್ ತೊಗೊಂಡ್ರೆ ತುಂಬ ಒಳ್ಳೆಯದು ಅವ್ರ ಲೈಫ್. ಯಾಕಂದರೆ ಇವಾಗಿಂದ ನಮ್ ಎಲ್ಲ ಕೇಳೋದೇನು ಪ್ರಶ್ನೆ, ಫ್ಯೂಚರ್ ಹೇಗಿರುತ್ತೆ ಮೇಡಮ್, ನಮ್ಮ ಮಗು ಫ್ಯೂಚರ್ ಹೇಗಿರುತ್ತೆ, ಯಾವ ರೀತಿ ಇರುತ್ತೆ, ಕೆಲಸ ಸಿಗತ್ತಾ, ಕೆಲಸ ಮಾಡ್ತಾನ, ಕೆಲ್ಸಕ್ಕೆ ಹೋಗ್ತಾರಾ, ಸಂಪಾದನೆ ಮಾಡ್ತಾರಾ, ಅವೆಲ್ಲನೂ ತುಂಬ ಇಂಪಾರ್ಟೆಂಟ್ ಆಗಿರೋ ಫ್ಯಾಕ್ಟರ್ಸ್ ಅಲ್ವಾ. ಯಾಕಂದರೆ ನಿಮ್ಮ ಒಂದು ಸಣ್ಣ ಡಿಸಿಷನ್, ಈಗಲೂ ಎಷ್ಟೋ ಜನ ಈಗ ಕೆಲ್ಸಕ್ಕೆ ಹೋಗ್ತಾ ಇರೋಂಥವ್ರು, ನನಗೆ ಅವಾಗೊಂದು ಅವಕಾಶ ಇತ್ತು, ನಾನು ಸೈನ್ಸ್ ತೊಗೋಬೋದಿತ್ತು, ಇಂಜಿನಿಯರಿಂಗ್ ಮಾಡ್ಬೋದಿತ್ತು, ಮಾಡಿದಿದ್ರೆ ಇವಾಗ ಇನ್ನಷ್ಟು ಬೇರೆ ಯಾವುದೋ ಒಂದು ಕೆಲಸದಲ್ಲಿ ಇರ್ತಿದ್ದೆ, ಈ ಥರ ಯಾವುದೊಂದು ಇನ್ನೂ ದೊಡ್ಡದಾಗಿರೋಂಥ ಕಂಪ್ನಿಯಲ್ಲಿ ಕೆಲಸದಲ್ಲಿ ಇರ್ತಿದ್ದೆ, ಮೇ ಬಿ ನಾನು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ಬೋದಿತ್ತು. ಒಂದು ಸಣ್ಣ ಡಿಸಿಷನ್ ಆ ಟೈಮಲ್ಲಿ ನಾನು ತೊಗೊಂಡಿದ್ದು ನನಗೆ ಎಷ್ಟು ಇಂಪ್ಯಾಕ್ಟ್ ಆಗೋಯ್ತು, ನಾನು ಇವತ್ತಿನ ದಿನ ಯಾವುದೋ ಒಂದು ಸಣ್ಣದಾಗಿರೋ ಕೆಲಸದಲ್ಲಿ ಇರ್ತೀರಾ ಅಥವಾ ಏನೋ ಬಿಸ್ನೆಸ್ ಮಾಡ್ತಿರೋ ಅಂಥವ್ರು ಇರ್ಬೋದು. ತುಂಬ ಜನ ಪಶ್ಚಾತ್ತಾಪ ಪಡ್ತಿರ್ತೀರಾ, ಕರೆಕ್ಟ್ ಅಲ್ವಾ? ಸೊ ನಿಮ್ಮ ಮಕ್ಕಳು, ನಿಮ್ಮ ಡಿಸಿಷನ್ಸ್, ನಿಮಗಾಗಿರುವಂಥ ಸಮಸ್ಯೆ ಆಗಬಾರ್ದು ಅಲ್ವಾ, ಅವ್ರಿಗೆ ಫ್ಯೂಚರ್ ಚೆನ್ನಾಗಿರಬೇಕು. ಏನಿದೆ ಜಾತಕಗಳನ್ನ ತೋರಿಸಿ ವಿಶ್ಲೇಷಣೆ ಮಾಡಿಸಿ ನಂತರ ನೀವು ಡಿಸಿಷನ್ಸ್ ತೊಗೊಳ್ಳಿ. ಯಾಕಂದರೆ ಮೇಜರ್ಲಿ ನಾನು ಕೃತಿಕಾ ನಕ್ಷತ್ರದವ್ರಿಗೆ ಸ್ವಲ್ಪ ಮಟ್ಟಿಗೆ ಅನ್ನೋನ್ ಆಗಿ ದುಡ್ಡನ್ನು ಖರ್ಚು ಮಾಡುವಂಥದ್ದು, ಬೇರೆ ಯಾವುದಕ್ಕೂ ಎಜುಕೇಷನ್ ವಿಚಾರವಾಗಿ ನಾನು ಜಾಸ್ತಿ ಮಾರ್ಕ್ಸ್ ಕೊಡ್ತೀನಿ, ಕೊಡಿಸ್ತೀನಿ, ಅಥವಾ ಅಲ್ಲಿ ಸೀಟ್ ಕೊಡಿಸ್ತೀನಿ, ಇಲ್ಲಿ ಸೀಟ್ ಕೊಡಿಸ್ತೀನಿ, ಖಂಡಿತ ಸ್ಪೆಂಡ್ ಮಾಡಬೇಡಿ. ನಿಮ್ಮ ಮಗುವಿನ ಟ್ಯಾಲೆಂಟ್ ಮೇಲೆ ಭರವಸೆ ಇಡಿ, ಖಂಡಿತ ಒಳ್ಳೆ ಕಡೆ ಅವಕಾಶ ಸಿಕ್ಕೇ ಸಿಗತ್ತೆ. ಸ್ವಲ್ಪ ಮೃಗಶಿರ ನಕ್ಷತ್ರದವ್ರಿಗೆ ವಿಚಾರವಾಗಿ ಮನೆಯಲ್ಲಿ ಸ್ವಲ್ಪ ಜಗಳಗಳು, ಕಲಹಗಳು, ಕ್ಲೇಶಗಳು ಕಾಣಿಸ್ಕೊಳ್ಳುವಂಥದ್ದು, ಏನೋ ಸಣ್ಣ ಸಣ್ಣ ವಿಚಾರಗಳಿಗೆ ಜಗಳಗಳಾಗೋದು, ಮನಸ್ತಾಪ ಆಗುವಂಥದ್ದು ಇಂಥವು ಜಾಸ್ತಿ ಕಾಣ್ತಿದೆ ಜುಲೈ ತಿಂಗಳಲ್ಲಿ. ಸ್ವಲ್ಪ ಕೇರ್ಫುಲ್ ಆಗಿರಿ. ಮಾತಿನ ವಿಚಾರದಲ್ಲಿರ್ಬೋದು, ಜಗಳಗಳ ವಿಚಾರದಲ್ಲಿರ್ಬೋದು, ಅಥವಾ ಬೇರೆ ಏನೋ ಅನ್ನೋನ್ ಆಗಿ ಯಾರೋ ಬಂದರು ಏನೋ ಆಯಿತು ಜಗಳಗಳಾಗುವಂಥ ಚಾನ್ಸಸ್ ಮೃಗಶಿರ ನಕ್ಷತ್ರದವ್ರಿಗೆ ಮಾತ್ರ ಸ್ಪೆಸಿಫಿಕ್ ಆಗಿ ಹೆಚ್ಚಾಗಿ ಕಾಣ್ತಿದೆ. ಅದು ಬಿಟ್ಟು ಹೆಲ್ತ್ ವಿಚಾರವಾಗಿ ವೃಷಭ ರಾಶಿಯಲ್ಲಿ ಹುಟ್ಟಿರೋಂಥವರ ತಾಯಿಯವರಿಗೆ ಸ್ವಲ್ಪ ಮಟ್ಟಿಗೆ ಹೆಲ್ತ್ ಅಪ್ಸೆಟ್ ಆಗುವಂಥದ್ದು, ಹಾಸ್ಪಿಟಲೈಸ್ಡ್ ಆಗುವಂಥದ್ದು, ಸಡನ್ ಆಗಿ ಏನೋ ಒಂದು ಹಾಸ್ಪಿಟಲೈಸ್ಡ್ ಆಗಲೇಬೇಕು ಅನ್ನುವಂಥದ್ದು, ಇದು ಮೂರು ನಕ್ಷತ್ರಗಳಿಗೂ ಅನ್ವಯ ಆಗುತ್ತೆ. ಅವರ ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಾಸಗಳಿತ್ತು ಅಂತಾರೆ ಗಮನ ಕೊಡಿ, ಚೆಕ್ ಮಾಡಿ, ಆದಷ್ಟು ಯಾವ ರೀತಿಯಾದ ಒಂದು ಪರಿಹಾರಗಳನ್ನ ತಗೋಬೋದು. ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾ, ಖಂಡಿತ ಮಾಡ್ಕೊಳ್ಳಿ. ನೀವು ಏನು ಪರಿಹಾರ ಮಾಡಬೇಕು ಮೇಡಮ್? ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ, ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಈ ಒಂದು ತಿಂಗಳಲ್ಲಿ ಈ ವೃಷಭ ರಾಶಿಯವರಿಗೆ ಶುಕ್ರನೇ ಇರೋದ್ರಿಂದ ಮಹಾಲಕ್ಷ್ಮಿ ಆರಾಧನೆ ತುಂಬ ತುಂಬ ಶ್ರೇಷ್ಠವಾಗಿರುವಂಥದ್ದು. ಸೊ ತುಂಬ ವಿಶೇಷವಾಗಿರುವಂಥದ್ದು. ದುಡ್ಡಿನ ಒಂದು ಸುರಿಮಳೆ ಅಂತಲೇ ಹೇಳ್ಬೋದು. ಬಂಪರ್ ಆಫರ್ ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿರುವಂತಹ ಕಾಂಬಿನೇಷನ್ಸ್ ಇದೆ ಜುಲೈನಲ್ಲಿ ವೃಷಭ ರಾಶಿಯವರಿಗೆ. ಸೊ ಅದರ ಜೊತೆಗೆ ಈ ಒಂದು ರೋಸ್ ಕ್ವಾರ್ಟ್ಸ್ ಅಂತ ಹೇಳಿ ತುಂಬ ವಿಶೇಷವಾಗಿರುವಂಥದ್ದು. ಮನೆಯಲ್ಲಿ ನಾನು ಹೇಳಿದೆ, ಈಗ ಮೃಗಶಿರ ನಕ್ಷತ್ರದವರಿಗೆ ಸ್ವಲ್ಪ ಮಟ್ಟಿಗೆ ಜಗಳಗಳಾಗುವಂಥದ್ದು ಅಂತೆಲ್ಲ, ಇದೊಂದು ಬಾಂಧವ್ಯ ಕ್ರಿಯೇಟ್ ಮಾಡುತ್ತೆ, ಕಂಪ್ಯಾಟಬಿಲಿಟಿ ಕ್ರಿಯೇಟ್ ಮಾಡುತ್ತೆ. Even from the family members family harmony create ಮಾಡುತ್ತೆ. ಗಂಡ ಹೆಂಡತಿ ಜಗಳಗಳಿದ್ರು ಅವ್ರಿಗೂ ಸಹ ಈ ಒಂದು ವಿಶೇಷವಾಗಿರುವಂತಹ ರೋಸ್ ಕ್ವಾರ್ಟ್ಸ್ ಹಾಕೊಳ್ಳಿ, ತುಂಬ ಒಳ್ಳೇದಾಗತ್ತೆ ವೃಷಭ ರಾಶಿಯವರಿಗೆ 2025 ಜುಲೈ ತಿಂಗಳು. ಸೊ ಇದ್ರ ಜೊತೆಗೆ ಮನೆಯಲ್ಲಿ ಇರುವೆಗಳ ಅಥವಾ ಹೊರಗಡೆ, ಮನೆಯಲ್ಲಿ ಬೇಡ, ಹೊರಗಡೆ ಇರುವೆಗಳಿರುತ್ತೆ, ಕಪ್ಪು ಇರುವೆಗಳಿಗೆ ಸಕ್ಕರೆ ಹಾಕುವಂಥದ್ದು ಅಥವಾ ರವೆಯನ್ನು ಹಾಕುವಂಥದ್ದು ಮಾಡ್ತಾ ಬನ್ನಿ, ಅಟ್ರಾಕ್ಟ್ ಆಗುತ್ತೆ. ಎಷ್ಟೋ ಜನಕ್ಕೆ ಲಕ್ ಫೇವರ್ ತುಂಬ ಇಂಪಾರ್ಟೆಂಟ್. ತುಂಬ ಜನ ಕನ್ಸಲ್ಟೇಷನ್ ಕೇಳ್ತಿರ್ತಾರೆ, ಮೇಡಮ್ ನನಗೆಲ್ಲ ಇದೆ, ಹತ್ರಕ್ಕೆ ಹೋಗ್ತೀನಿ, ಎಕ್ಸಾಮ್ ಬರೀತೀನಿ, ಟ್ಯಾಲೆಂಟ್ ಇದೆ, ಎವ್ರಿಥಿಂಗ್ I have, ಅದೇನೋ ಎಕ್ಸಾಮ್ ಟೈಮಲ್ಲಿ ನಂಗೆ ಅದು ನಾನು ಲಕ್ಕಿ ಅಲ್ಲ ಅನ್ಸುತ್ತೆ, ನನಗೆ ಇದೇ ಆಗೋದಿಲ್ಲ, ಮಾರ್ಕ್ಸ್ ಸಿಗಲ್ಲ, ನಾನು ಪಾಸೇ ಆಗಲ್ಲ, ಏನು ಸಮಸ್ಯೆ ಆಗ್ತದೆ ಗೊತ್ತಾಗ್ತಿಲ್ಲ. ಲಕ್ ಫೇವರ್ ಆಗಬೇಕಾಗಿರೋದು ತುಂಬ ಅವಶ್ಯಕತೆ ಇರುತ್ತೆ. Luck factors are very very important. Favour ಆಗಬೇಕು. ಇಂಥ ಸಣ್ಣ ಸಣ್ಣ ಪರಿಹಾರಗಳು, ನೀವು ಎಷ್ಟೋ ದೊಡ್ಡ ದೊಡ್ಡ ಪರಿಹಾರಗಳು ಮಾಡ್ಕೊಂಡಿರ್ತೀರ, ಬಟ್ ಎಷ್ಟೋ ಸಲ ಅದು ನಿಮ್ಗೆ ವರ್ಕ್ ಆಗದೆ ಇದ್ದಾಗ ಸಣ್ಣ ಸಣ್ಣ ಪರಿಹಾರಗಳು ನಿಮಗೆ ಒಂದು ರೀತಿಯಾದ ಆತ್ಮತೃಪ್ತಿನೂ ಕೊಡುತ್ತೆ. ಹೌದಪ್ಪ, ನಾನಿನ್ನು ಪರಿಹಾರ ನಿಮ್ಮ ಕೈಯಾರ ಮಾಡಿದ್ರಿ ಅನ್ನುವಂಥದ್ದೊಂದು. ಮತ್ತು ವಿಶೇಷವಾಗಿ ಅವು ಆಪೋಸಿಟ್ ಥಿಂಗ್ಸ್ ಅಟ್ರಾಕ್ಟ್ ಮಾಡಿದಾಗ, ಈಗ ನೀವು ಸಕ್ಕರೆ ಹಾಕ್ತೀರಾ, ತಿನ್ನುತ್ತೆ, ಆವಾಗ ನಿಮ್ಗೆ ಆ ಒಂದು ಕರ್ಮನ ತಗೊಳುತ್ತೆ, ಹೇಳ್ಕೊಳ್ಳುತ್ತೆ, ನೆಗೆಟಿವ್ ಥಿಂಗ್ ಅದು ಹೇಳ್ಕೊಳ್ಳುತ್ತೆ, ಪಾಸಿಟಿವ್ ಲಕ್ ಫ್ಯಾಕ್ಟರ್ ನಿಮ್ಗೆ ಅದು ಕೊಡುತ್ತೆ. ತುಂಬ 100% ವರ್ಕ್ ಆಗುತ್ತೆ ಇವೆಲ್ಲ. ಖಂಡಿತ ಮಾಡಿ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.